ಪ್ರಧಾನಿ ನರೇಂದ್ರ ಮೋದಿಯವರ ಎಪ್ಪತ್ತೈದನೇ ವರ್ಷದ ಜನ್ಮದಿನದ ಅಂಗವಾಗಿ ಸುರಪುರ ಬಿಜೆಪಿ ಕಚೇರಿಯಲ್ಲಿ ರಕ್ತದಾನ ಶಿಬಿರ. ಮಾಜಿ ಶಾಸಕರು ಹಾಗೂ ರಾಜ್ಯದ ಬಿಜೆಪಿ ಉಪಾಧ್ಯಕ್ಷರಾದ ಶ್ರೀ ನರಸಿಂಹನಾಯಕ ರಾಜುಗೌಡ ಅವರು ರಕ್ತದಾನ ಮಾಡಿ ನೆಚ್ಚಿನ ಪ್ರಧಾನಿ ಮೋದಿ ಅವರಿಗೆ ಜನ್ಮದಿನದ ಶುಭಾಶಯ ಕೋರಿದರು. ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಎಪ್ಪತ್ತೈದನೇ ಜನ್ಮದಿನದ ಅಂಗವಾಗಿ ಯಾದಗಿರಿ ಜಿಲ್ಲೆಯ ಸುರಪುರ ನಗರದ ಬಿಜೆಪಿ ಕಚೇರಿಯಲ್ಲಿ ಹಮ್ಮಿಕೊಂಡಿದ್ದ ರಕ್ತದಾನ ಶಿಬಿರ ಕಾರ್ಯಕ್ರಮಕ್ಕೆ ಬಿಜೆಪಿ ರಾಜ್ಯ ಉಪಾಧ್ಯಕ್ಷರು ಹಾಗೂ ಮಾಜಿ ಸಚಿವ ರಾಜುಗೌಡ ಅವರು ಚಾಲನೆ ನೀಡಿದರು. ಕಲಬುರಗಿಯಿಂದ ಆಗಮಿಸಿದ್ದ ನವಜೀವನ ರಕ್ತ ನಿಧಿ ತಂಡದವರು ರಾಜುಗೌಡ ಅವರ ರಕ್ತವನ್ನು ಸಂಗ್ರಹಿಸಿದರು. ಇದೇ ವೇಳೆ ಮಾತನಾಡಿದ ರಾಜುಗೌಡ ಅವರು ನೆಚ್ಚಿನ ಪ್ರಧಾನಿ ಮೋದಿಯವರಿಗೆ ಜನ್ಮದಿನದ ಶುಭಾಶಯ ಕೋರಿದರು. ಮೋದಿಯವರ ಜನ್ಮದಿನದ ಅಂಗವಾಗಿ ರಕ್ತದಾನ ಮಾಡಿದ್ದೇನೆ, ಜನರು ಕೂಡ ರಕ್ತದಾನ ಮಾಡುತ್ತಿದ್ದಾರೆ. ಈ ರಕ್ತ ನಮ್ಮ ದೇಶದ ಸೈನಿಕರಿಗೆ ಹಾಗೂ ಜನರಿಗೆ ಅನುಕೂಲವಾಗುತ್ತದೆ ಎಂದರು. ಬಳಿಕ ಮಾತನಾಡಿದ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದ ರಾಜ ಹನುಮಪ್ಪ ನಾಯ್ಕ ಅವರು, ನೂರಕ್ಕೂ ಹೆಚ್ಚು ಜನರು ರಕ್ತದಾನ ಮಾಡಿದ್ದು, ಈ ರಕ್ತ ರಕ್ತ ಕಡಿಮೆ ಇದ್ದ ಜನರಿಗೆ ಅನುಕೂಲ ಆಗುತ್ತದೆ. ಅನ್ನದಾನ, ನೇತ್ರದಾನ, ರಕ್ತದಾನ ಬಹಳ ಮುಖ್ಯ ಎಂದು ಹೇಳಿ ಪ್ರಧಾನಿ ಮೋದಿ ಅವರಿಗೆ ಜನ್ಮದಿನದ ಶುಭಾಶಯ ತಿಳಿಸಿದರು. ಮಾಜಿ ಸೈನಿಕರು, ರಾಜಕೀಯ ಮುಖಂಡರು, ಪತ್ರಕರ್ತರು ಕೂಡ ರಕ್ತದಾನ ಮಾಡಿದರು. ರಕ್ತದಾನ ಮಾಡಿದ ದಾನಿಗಳಿಗೆ ಸೇಬು ಹಣ್ಣು ಮತ್ತು ಜ್ಯೂಸ್ ಹಾಗೂ ಊಟದ ವ್ಯವಸ್ಥೆ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಬಿಜೆಪಿ ತಾಲೂಕಾ ಅಧ್ಯಕ್ಷರು ಹಾಗೂ ಅನೇಕ ಬಿಜೆಪಿ ಕಾರ್ಯಕರ್ತರು, ಮುಖಂಡರು ಭಾಗಿಯಾಗಿದ್ದರು.
ಸರ್, ಅಣ್ಣ ಅಣ್ಣ
ಅಣ್ಣ, ಸ್ವಲ್ಪ ಈ ಕಡೆ ಬಾ ಅಣ್ಣ.
ಗಂಗಾಧರಣ್ಣ.
ಸರ್, ಒಂದು ಸ್ವಲ್ಪ ಸೈಡ್.
ಸರಿ.
ಸರ್, ಒಂದು ಸ್ವಲ್ಪ ಸೈಡ್. ರೈಟ್.
ಕಂಟಿನ್ಯೂ ಹಿಡಿಬೇಡ. ಸರ್ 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 ಕಂಟಿನ್ಯೂ ಹಿಡಿಬೇಡ. ರೈಟ್ನೆಸ್.
ಅದು.